ಗೊತ್ತಾ, ಇಡೀ ಮನೆಯವ್ರ ಮೇಲೆ ತಿರುಗಿ ಬಿದ್ದಿದ್ಯಲ್ಲ, ಅದು ಇವ್ರಿಗೆ ತಗೊಳಕ್ ಆಗ್ತಿಲ್ಲ. ಅಷ್ಟು ಗೌರವ ಮರ್ಯಾದೆ ಎಲ್ಲ ಇದೆ. ಈ ಮನೆಗೆ ಬಂದ್ಬಿಟ್ಟು ನನ್ನ ಏನೋ ತರನು ಟ್ರೀಟ್ ಮಾಡ್ತಿಲ್ವಲ್ಲ.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ನರಕ ನಿವಾಸಿಗಳಾದ ಮೋಕ್ಷಿತ ಪೈ ಮತ್ತು ಗೋಲ್ಡ್ ಸುರೇಶ್ ಕೆಲವರೆಲ್ಲ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಿದ್ದಾರೆ. ಇಲ್ಲಿ ಬೆಡ್ರೂಮಲ್ಲಿ ಸ್ವರ್ಗ ನಿವಾಸಿಗಳಾದ ಹಂಸ ಮತ್ತು ಇನ್ನೊಬ್ರು ಯಾರೋ ಚರ್ಚೆ ಮಾಡ್ತಿದ್ದಾರೆ. ಅದು ಯಾರ ಬಗ್ಗೆ ಅಂತಂದರೆ ನಮ್ಮ ಲಾಯರ್ ಜಗಣ್ಣ ಅವ್ರ ಬಗ್ಗೆ. ಸೊ ಲಾಯರ್ ಜಗಣ್ಣ ಅವ್ರು ಏನು ಅಂದ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದರು, ಸೊ ಅದನ್ನು ಜಸ್ಟ್ 3 ಡೇಸಲ್ಲಿ ಅವರು ತಮ್ಮ ಒಂದು ಅನಿಸಿಕೆನ ಅಥವಾ ತಮ್ಮ ಒಂದು ಏನು ಮಾಡಬೇಕು ಅಂದ್ಕೊಂಡಿದ್ರು ಅದನ್ನು ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ನಿಜವಾಗಲೂ ಗ್ರೇಟ್ ಗೇಮ್ ಆಡಿದ್ದಾರೆ. ಬಟ್ ಕೆಲವು ಟೈಮಲ್ಲಿ ಅವ್ರ ಕಡೆಯಿಂದ ಕೂಡ ತುಂಬ ಮಿಸ್ಟೇಕ್ ಆಗಬಾರ್ದಂಥ ಮಿಸ್ಟೇಕ್ಗಳು ಮಾಡಿದ್ದಾರೆ. ಬಟ್ ಇಲ್ಲಿ ಮೋಕ್ಷಿತ್ ಅವ್ರು ಮಾತಾಡ್ತಿರುವಂಥದ್ದು ಡಿಸ್ಕಷನಲ್ಲಿ ಇಡೀ ಮನೆ ಅವ್ರ ವಿರುದ್ಧ ಒಂದು ಏನು ತಿರುಗಿ ಬಿದ್ದಿದೆಯಲ್ಲ, ಅದಕ್ಕೆ ಅವ್ರಿಗೆ ತೊಗೊಳಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಆ್ಯಂಡ್ ಆಚೆ ಕಡೆ ಕೂಡ ಅವ್ರಿಗೆ ತುಂಬ ಗೌರವ ಇದೆ. ಸೊ ಅದು ಇಲ್ಲಿ ಸಿಗ್ತಾ ಇಲ್ವೇನೋ, ಸೊ ಅದಕ್ಕೋಸ್ಕರ ಅವ್ರು ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಮೋಕ್ಷಿತ ಹೇಳಿದ್ದು ತುಂಬ ಸರಿಯಲ್ಲ. ಸರಿಯಲ್ಲ ಮೀನ್ಸ್ ಅವ್ರು ಅಂದ್ಕೊಂಡಿರೋ ತಪ್ಪದು. ಯಾಕಂತಂದರೆ ಮೋಕ್ಷಿತ ಇನ್ನೂ ಗೇಮ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಇಡೀ ಮನೆ ಅವ್ರ ವಿರುದ್ಧ ತಿರುಗಿ ಬಿದ್ದಿರೋದಲ್ಲ, ಅದು ತಿರುಗಿ ಬೀಳೋ ರೀತಿಯಲ್ಲಿ ಅಲ್ಲಿ ಇವ್ರು ಲಾಯರ್ ಜಗದೀಶ್ ಅವ್ರು ಮಾಡ್ಕೊಂಡಿರೋದು. ಅದು ಅವ್ರ ಗೇಮ್ ಸ್ಟ್ರಾಟಜಿ, 1 ವರ್ಸಸ್ ಆಲ್ ಅನ್ನೋ ರೀತಿಯಲ್ಲಿ ಆಗಬೇಕು ಅಂತಾನೆ ಅವರು ಈ ರೀತಿಯಲ್ಲಿ ಮಾಡ್ತಿರೋಂಥ. ಅವ್ರಿಗೆ ಗೌರವ ಸಿಗ್ತಾ ಇಲ್ಲ, ಖಂಡಿತವಾಗ್ಲೂ ಗೌರವ ಸಿಗ್ತದೆ ಬಿಗ್ ಬಾಸ್ ಮನೆ ಒಳಗಡೆ. ಅವ್ರಿಗೆ ಹೊರಗಡೆ ಸಿಗ್ತಾ ಇತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಗೌರವ ಕೊಡ್ತಿದ್ದಾರೆ ಅವ್ರಿಗೆ. ನರಕ ನಿವಾಸಿಗಳಂತೂ ಅವರು ಕೈ ಮುಗಿಬೇಕು, ಆ ರೇಂಜಿಗೆ ಅವ್ರು ರೆಸ್ಪೆಕ್ಟ್ ಕೊಡ್ತಿದ್ದಾರೆ. ಕಾರಣ ಏನು ಅಂತಂದರೆ ಇಡೀ ಸ್ವರ್ಗದಲ್ಲಿರುವಂಥ ಹಣ್ಣುಗಳು ಏನೇನು ಕೊಡಬಾರ್ದು ಅಂತಿದೆ ಎಲ್ಲನೂ ಕೊಡ್ತಿದ್ದಾರೆ. ಸೊ ಅಂಥದಕ್ಕೆ ನೀವು ಅವರಿಗೆ ರೆಸ್ಪೆಕ್ಟ್ಫುಲ್ಲಾಗಿ ಇರಲೇಬೇಕು, ಅಂದ್ರೆ ನೀವು ಇದ್ದೀರಾ ಕೂಡ. ಆ್ಯಂಡ್ ಸ್ವರ್ಗದಲ್ಲಿ ಆ ಥರದ್ದೊಂದು ಕೆಲಸಗಳು ಮಾಡಿದ್ದಾದಮೇಲೆ ಅವ್ರಿಗೂ ಗೌರವ ಸಿಗಬೇಕು ಅಂತಂದರೆ ಹೆಂಗೆ ಗೌರವ ಸಿಗುತ್ತೆ? ಗೌರವ ಆಲ್ರೆಡಿ ಆದ್ರೂ ಅವರು ಸರ್ ಅಂತಲೇ ಮಾತಾಡ್ತಿದ್ದಾರೆ, ಗೌರವ ಕೊಡ್ತಾನೆ ಇದ್ದಾರೆ. 2 ಸರಿ ತಪ್ಪು ಮಾಡಿದ್ರು ಕೂಡ, ಊಟ ಹೋದ್ರು ಕೂಡ, ಹಣ್ಣುಗಳು ಹೋದ್ರು ಕೂಡ, ತರಕಾರಿ ಹೋದ್ರು ಕೂಡ ಅವ್ರು ಏನು ಮಾತಾಡಿಲ್ಲ ಯಾರುವೇ. ಅದೆಲ್ಲ ಆದ್ಮೇಲೂ ಕೂಡ ನೀವು ಜಗಳ ಮಾಡ್ತೀರಾ, ಟಾಸ್ಕ್ ನಡೆಯೋಕೆ ಬಿಡೋದಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ತೀರಾ ಅಂತಂದರೆ ಯಾರಾದರೂ ಆಗಲಿ ಟ್ರಿಗರ್ ಆಗೇ ಆಗ್ತಾರೆ, ಜಗಳ ಮಾಡೇ ಮಾಡ್ತಾರೆ, ಕ್ವಶನ್ ಮಾಡೇ ಮಾಡ್ತಾರೆ. ಸೊ ಇಷ್ಟೆಲ್ಲ ಮಾಡಿದ್ಮೇಲೂ ಗೌರವ ಸಿಗ್ತಾ ಇದೆ ಅಂತಂದಾಗ ಅವರು ತಗೊಳಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಅವ್ರದ್ದೇ ಗೇಮ್ ಪ್ಲ್ಯಾನ್ ಬೇರೆಯೇ ಇದೆ, ಅವ್ರದ್ದೇ ಒಂದು ರೂಟ್ ಬೇರೆನೇ ಇದೆ, ನಿಮ್ಮ 16 ಜನದ ರೂಟೇ ಬೇರೆ ಇದೆ. ಅಲ್ಲಿ ಹಂಸ ಅವರು ಕ್ಲಿಯರಾಗಿ ಹೇಳಿದ್ರು, ಗೇಮಲ್ಲಿ ಈ ಥರ ಆಡಿದ್ರೆ ಮಾತಾಡಿದ್ರೆ ಓಕೆ ಒಪ್ಕೊಳ್ಳೋಣ, ಅದೆಲ್ಲ ಬಿಟ್ಬಿಟ್ಟು ಮಾಮೂಲಿ ಟೈಮಲ್ಲೂ ಕೂಡ ಸುಖ ಸುಮ್ಮನೆ ಈ ಥರ ಕಿರ್ಚಾಡಿದ್ರೆ ಏನಂತ ಮಾತಾಡೋದು ಅಂತ ಅವ್ರಿಗೆ ಕ್ವಶನ್ ಆಗೋಗ್ಬಿಟ್ಟಿದೆ. ಬಟ್ ಎಲ್ರಿಗೂ ಕೂಡ ನನ್ನ ಪ್ರಕಾರ ತುಂಬ ಸ್ಟ್ರೆಸ್ ಆಗಿಬಿಟ್ಟಿದೆ. ಅದರಲ್ಲೂ ಮುಖ್ಯವಾಗಿ ಕೆಲವು ಹಂಸ ಅವ್ರಿಗೆ, ಯಮುನಾ ಅವ್ರಿಗೆ, ಆಮೇಲೆ ಈ ಚೈತ್ರ ಅಂತೂ ವಾಯ್ಸೇ ಕೇಳ್ತಾ ಇಲ್ಲ ಅಲ್ಲಿ. ಸೊ ಯಾಕಂದರೆ ನಿನ್ನೆ ಎಪಿಸೋಡಲ್ಲಿ ಚೈತ್ರದ ವಾಯ್ಸೇ ಕೇಳಿಲ್ಲ. ನಾವು ಅಂದ್ಕೊಂಡಿದ್ವಿ ಜಗ್ಗು ವರ್ಸಸ್ ಚೈತ್ರ ಆಗುತ್ತೇನೋ ಅಂತ, ಬಟ್ ಇಲ್ಲಿ ಹಂಗೆ ಆಗಲಿಲ್ಲ. ಇಲ್ಲಿ ಜಸ್ಟ್ ಒಂದು 3 to 4 days ಅಲ್ಲೇ ಇಡೀ ಮನೆ ವರ್ಸಸ್ ಜಗಳ ಆಗೋಗ್ಬಿಟ್ಟಿದೆ. ಸೊ ಆ ಮಟ್ಟಿಗೆ ಆ ಮನುಷ್ಯನ ಮೈಂಡ್ ವರ್ಕ್ ಆಗುತ್ತೆ ನೋಡಿ ಹೆಂಗೆ. ಯಾವುದೇ ಸ್ಟ್ರೆಸ್ ತಗೊಳ್ಳೋದೇ ಇಲ್ಲ ಮನುಷ್ಯ, ಇಡೀ ಸ್ಟ್ರೆಸ್ನ ಇಡೀ ತನ್ನಲ್ಲಿರೋದೆಲ್ಲನೂ ಕೊಡ್ತಾವನೆ. ಒಂದು ಸೀಸನ್ಗೆ ಆಗುವಷ್ಟು ಏನಂತೀವಿ ಅಂದ್ರೆ ಅದಕ್ಕೆ ಪ್ಲ್ಯಾನಿಂಗು ಅಥವಾ ಒಂದು ಸ್ಟ್ರಾಟಜಿನ ಇದೇ ಒಂದು 4 ದಿವಸದಲ್ಲೇ ಖರ್ಚು ಮಾಡ್ಕೊಂಬಿಟ್ಟ.
ಎನರ್ಜಿ ಒಂದು ಸ್ವಲ್ಪ ಉಳಿಸ್ಕೊಬೇಕು ತಾನೆ. ಸೊ ಒಟ್ಟಿನಲ್ಲಿ ಚರ್ಚೆ ಅಂತೂ ಸಿಕ್ಕಾಪಟ್ಟೆ ನಡೀತಾ ಇದೆ. ಆ್ಯಂಡ್ ಅವ್ನು ಬಿಗ್ ಬಾಸ್ಗೆ ಇವತ್ತಿನ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ, ಬಿಗ್ ಬಾಸ್ ನಾನು ಆಚೆ ಹಾಕಿ ಹಾಗೆ ನಾನು ಹೋಗ್ತೀನಿ ಹಾಗೆ ಹಿಂಗೆ ಅಂತ. ಬಿಗ್ ಬಾಸ್ ಅವ್ರು ಇಷ್ಟು ಬೇಗ ಅದು ಹೆಂಗೆ ಬಿಟ್ಬಿಡ್ತಾರೆ? ಹಾಂ, ಆಲ್ರೆಡಿ ರುಚಿ ಹಚ್ಬಿಟ್ಟಿದ್ದೀರ ಇವಾಗ TRPದು, ಅದು ಹೆಂಗೆ ಬಿಟ್ಬಿಡ್ತಾರೆ ಅವರು? ಚಾನ್ಸೇ ಇಲ್ಲ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಿನ್ನ ನುಗ್ಗಿಸ್ಕೊಂಡು ಹಂಗೆ ಒಯ್ತಾ ಇರ್ತಾರೆ. ಸೊ ನೋಡುವ, ಇವತ್ತಿನ ಎಪಿಸೋಡಲ್ಲಂತೂ ಸಿಕ್ಕಾಪಟ್ಟೆ ಗಲಾಟೆಗಳು ಅದೆಲ್ಲ ಇದೆ. ಅದು ಬಿಗ್ ಬಾಸ್ ಜೊತೆಗೆ ಆಡ್ತಿದ್ದಾರೆ ಅಂತಂದರೆ ಅಣ್ಣನ ಪ್ಲ್ಯಾನ್ ಏನೋ ತುಂಬ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಬಂದಿದ್ದಾನೆ ಬಿಗ್ ಬಾಸ್ ಮನೆಗೆ ಬರೋ ಟೈಮಲ್ಲಿ. ಸೊ ನೋಡುವ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ಹೇಳೋದ್ರಲ್ಲಿ ಇಷ್ಟ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.